ನೀ ಪ್ಯಾಕ್ ಅಂತ ಹೇಳುವಾಗ ಇಲ್ಲಿ ಸುಮಾರಿಷ್ಟು ಅಂಶಗಳನ್ನು ನಾವು ಕವರ್ ಮಾಡ್ಬೋದು. ನೀ ಪ್ಯಾಕನ್ನು, ನೀ ಲೇಪವನ್ನು ಹಾಕುವಂಥದ್ದು, ನೀಗೆ ವೇಸ್ಟನ್ನು ಹಾಕುವಂಥದ್ದು, ಹಾಗೆ ನೀಗೆ ಮಾಡುವ ಜಾನು ಬಸ್ತಿ ಅಂತ ಹೇಳ್ಬೋದು. ಇದೆಲ್ಲ ಒಂದೇ ಇದರಲ್ಲೇ ಬರುತ್ತೆ. ಮೊಣಕಾಲಿಗೆ ಹಚ್ಚುವ ಲೇಪಗಳು ಅಥವಾ ಮೊಣಕಾಲಿಗೆ ನೀಡುವಂತಹ ಬಸ್ತಿ ಏನಿರುತ್ತೆ, ಜಾನು ಬಸ್ತಿ ಅನ್ನುವಂಥದ್ದೆಲ್ಲ. ಸೊ ಈ ಎಲ್ಲ ಚಿಕಿತ್ಸೆಗಳು ಸ್ವೇದನದಲ್ಲಿ ಬರುತ್ತೆ. ಸ್ವೇದನ ಅನ್ನೋದೇ ಒಂದು ಚಿಕಿತ್ಸಾ ಸಿದ್ಧಾಂತ, ಒಂದು ಪ್ರಿನ್ಸಿಪಲ್, ಅದು ಟ್ರೀಟ್ಮೆಂಟ್ ಪ್ರಿನ್ಸಿಪಲ್. ಅದರಲ್ಲಿ ಬೇರೆ ಬೇರೆದು, ಈಗ ನೀವು ಸರ್ವಾಂಗ ಸ್ವೇದ ಅಂತ ಡಬ್ಬ್ಯದಲ್ಲಿ ಕುತ್ಕೊಳ್ತೀರಲ್ಲ, ಅದು ಕೂಡ ಸ್ವೇದನವೇ. ಆಮೇಲೆ ನಿಮಗೆ ಪೊಟ್ಲೆಯಲ್ಲಿ ಕಟ್ಟಿ ಪತ್ರಪಿಂಡ ಸ್ವೇದ ಅಂತ ಇರ್ಬೋದು, ಅಥವಾ ವಾಲುಕ ಸ್ವೇದ ಅಂತ ಇದರಲ್ಲಿ ರೇತಿಯಲ್ಲಿ ಕೊಡುವಂಥದ್ದು ಇರ್ಬೋದು, ಅಥವಾ ಲವಣದಲ್ಲಿ ಅಂದರೆ ಉಪ್ಪಿನ ಪೊಟ್ಲವನ್ನು ಮಾಡಿ ಶಾಖ ಕೊಡುವಂಥದ್ದು ಇರುತ್ತೆ. ಹೀಗೆ ಬೇರೆ ಬೇರೆ ರೀತಿಯ ಸ್ವೇದನ ಪ್ರೊಸೀಜರ್ಸ್ ಬರುತ್ತೆ. ಈ ಲೇಪ ಕೂಡ ಸ್ವೇದನ, ಲೇಪ ಹಚ್ತಾರಲ್ಲ ನಿಮಗೆ, ಆ ಲೇಪವನ್ನು ಹಚ್ಚುವಂಥದ್ದು ಸ್ವೇದನ ಚಿಕಿತ್ಸೆಯಲ್ಲಿ ಬರುತ್ತೆ. ಸ್ವೇದನ ಚಿಕಿತ್ಸೆ ಬೇಸಿಕಲಿ ಯಾಕೆ ಹೆಲ್ಪ್ ಆಗುತ್ತೆ? ಸ್ವೇದನ ಚಿಕಿತ್ಸೆಯಲ್ಲಿ ಹೇಳುವಂಥದ್ದು ಏನಂತಂದರೆ ಅದು ಸ್ತಂಭ ಗೌರವ ಶೀತಗ್ನಂ ಅಂತ. ಅಂದರೆ ಸ್ತಂಭ ಎಲ್ಲೆಲ್ಲಿ ಸ್ಟಿಫ್ನೆಸ್ ಇರುತ್ತೆ ಆ ಸ್ಟಿಫ್ನೆಸ್ಸನ್ನು ರಿಲೀಸ್ ಮಾಡಲಿಕ್ಕೆ ಈ ಲೇಪ ಹೆಲ್ಪ್ ಆಗುತ್ತೆ. ಇಲ್ಲಿ ಈಗ ನಾನು ನೀ ಪ್ಯಾಕ್ ಅಂತ ಹೇಳುವಾಗ ನೀಗಷ್ಟೇ ಅಲ್ಲ, ಇದು ಸ್ಥಾನಿಕ ಚಿಕಿತ್ಸೆ, ನೆನಪಲ್ಲಿ ಇಟ್ಕೊಳ್ಳಿ. ಈ ಉಪಕರ್ಮಗಳಲ್ಲಿ ಇನ್ನೊಂದಿಷ್ಟು ಏನು ಬರುತ್ತೆ, ಸಾರ್ವದೈಹಿಕ ಮತ್ತು ಸ್ಥಾನಿಕ ಅಂತ. ಸಾರ್ವದೈಹಿಕ ಅಂದರೆ ಇಡೀ ದೇಹಕ್ಕೆ ಮಾಡೋದು. ಉದಾಹರಣೆಗೆ ಪರಿಷೇಕ, ನಿಮ್ಮಲ್ಲಿ ಕೆಲವರಿಗಾದ್ರೂ ಆಗಿರ್ಬೋದು ಪರಿಷೇಕ, ಕಷಾಯದಲ್ಲಿ ಸ್ನಾನ ಮಾಡ್ತಾರಲ್ಲ ಮಲಗಿಸಿ, ಎಷ್ಟು ಖುಷಿ ಆಗತ್ತಲ್ಲ. ಸೊ ಅದು ಉಪಕರ್ಮ, ಆದರೆ ಅದು ಸಾರ್ವದೈಹಿಕ, ನಿಮ್ಮ ಇಡೀ ದೇಹಕ್ಕೆ ಅದನ್ನ ಮಾಡ್ತಾರೆ. ಹಾಗೆ ಈಗ ಸರ್ವಾಂಗ ಸ್ವೇದ, ನೀವು ಡಬ್ಬಿಲಿ ಕೂತ್ಕೊಂಡು ಸ್ಟೀಮ್ ತಗೊಳ್ಳೋದಿದೆಯಲ್ಲ, ಅದು ಕೂಡ ಉಪಕರ್ಮ, ಆದರೆ ಅದು ಸಾರ್ವದೈಹಿಕ. ಆದರೆ ಈಗ ಗ್ರೀವಾ ಬಸ್ತಿ ಕುತ್ತಿಗೆಗೆ ಮಾಡುವಂಥದ್ದು, ಕಟಿ ಬಸ್ತಿ ಸೊಂಟಕ್ಕೆ ಮಾಡುವಂಥದ್ದು, ಅಥವಾ ಈಗ ಇಲ್ಲಿ ಲೇಪ ಹಚ್ಚುವಂಥದ್ದು, ಅಥವಾ ಇಲ್ಲಿ ವೇಸ್ಟನ್ನು ಕಟ್ಟುವಂಥದ್ದು, ಇದೆಲ್ಲ ಏನು ಸ್ಥಾನಿಕ ಚಿಕಿತ್ಸೆಗಳು. ಅಂದರೆ ಒಂದಿಷ್ಟು ಪರ್ಟಿಕ್ಯುಲರ್ ಜಾಗದಲ್ಲಿ, ಅಂದರೆ ಎಲ್ಲಿ ಸಿಂಪ್ಟಮ್ಸ್ಗಳು ಎಕ್ಸಿಬಿಟ್ ಆಗ್ತಾ ಇದೆಯೋ ಆ ಜಾಗಕ್ಕೆ ನೀಡುವಂತಹ ಚಿಕಿತ್ಸೆಗಳನ್ನು ಸ್ಥಾನಿಕ ಚಿಕಿತ್ಸೆ ಅಂತ ಹೇಳ್ತಾರೆ. ಹಾಗಿದ್ರೆ ಈ ಸ್ಥಾನಿಕ ಚಿಕಿತ್ಸೆ ಹೆಚ್ಚಿಗೆ ಇಂಪಾರ್ಟೆಂಟಾ, Panchakarma ಹೆಚ್ಚಿಗೆ ಇಂಪಾರ್ಟೆಂಟಾ, ಅಥವಾ ಇದೆರಡನ್ನು ಯಾಕೆ ಮಾಡಬೇಕು, ಯಾವ್ದಾದ್ರು ಒಂದು ಮಾಡಿದ್ರೆ ಆಗಲ್ವಾ? ಯಾಕೆ ಅಂತಂದರೆ ಡೆಫಿನೆಟ್ಲಿ ಇಂಪಾರ್ಟೆನ್ಸ್ ಇರೋದು ಮೇನ್ ಚಿಕಿತ್ಸೆಗೆ. ವಮನ ವಿರೇಚನ ಬಸ್ತಿ ನಸ್ಯ ರಕ್ತ ಮೋಕ್ಷಣಕ್ಕೆ ಮೊದಲ ಪ್ರಾಧಾನ್ಯತೆ, there is no doubt in that, ಅದೇ ಮುಖ್ಯವಾದದ್ದು. ಆದರೆ ಉದಾಹರಣೆಗೆ ಈಗ ನಿಮಗೆ ಕುತ್ತಿಗೆ ನೋವಿದೆ, ಆದರೆ ನಾನು ಬಸ್ತಿ ಚಿಕಿತ್ಸೆ ಕೊಡ್ತಾ ಇದ್ದೇನೆ. ಸೊ ಈ ಬಸ್ತಿಯಲ್ಲಿ ಹಾಕಿದಂತಹ ಮೆಡಿಸಿನ್ನು ಕುತ್ತಿಗೆಯಲ್ಲಿದ್ದ ನೋವನ್ನು ಕಡಿಮೆ ಮಾಡಬೇಕು ಅಂತಂದರೆ ಈ ಸ್ಥಾನಿಕ ಚಿಕಿತ್ಸೆಗಳು ಬೇಕು. ಬಸ್ತಿಯಲ್ಲಿ ಮೆಡಿಸಿನ್ ಹಾಕಿದ್ವಾ, ಆ ಮೆಡಿಸಿನ್ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಸೇರತ್ತಾ, ಆ ಬ್ಲಡ್ ಸರ್ಕ್ಯುಲೇಷನಲ್ಲಿ ಸೇರಿದ್ದು ಟಾರ್ಗೆಟ್ ಆರ್ಗನಿಗೆ ರೀಚ್ ಆಗಬೇಕು. ಟಾರ್ಗೆಟ್ ಆರ್ಗನ್ ಅಂತಂದ್ರೆ ಏನು, ಯಾವ್ಯಾವ ಇದರಲ್ಲಿ ನಿಮಗೆ ಡಯಾಗ್ನೋಸಿಸ್ ಇದೆಯೋ ಆ ಜಾಗವನ್ನು ಸೇರಬೇಕು.
ಉದಾಹರಣೆ, ಕಿಡ್ನಿ ಸಮಸ್ಯೆಯಲ್ಲಿದ್ದವರಿಗೆ ಅದು ಟಾರ್ಗೆಟ್ ಆರ್ಗನ್, ಕುತ್ತಿಗೆ ನೋವಿದ್ದವರಿಗೆ ಅದು ಟಾರ್ಗೆಟ್ ಆರ್ಗನ್, ಅಂಬೆಲಿಕಲ್ ಹರ್ನಿಯಾ ಇದ್ದವರಿಗೆ ಅಲ್ಲಿ ಟಾರ್ಗೆಟ್ ಆರ್ಗನ್, ಅಥವಾ ಫ್ರೋಸನ್ ಶೋಲ್ಡರ್ ಇದ್ದವರಿಗೆ ಅದು ಟಾರ್ಗೆಟ್ ಆರ್ಗನ್. ಹೀಗೆ ಆ ಟಾರ್ಗೆಟ್ ಆರ್ಗನ್ಗೆ ಅದು ರೀಚ್ ಆಗಬೇಕು ಅಂತಂದರೆ ಆಗ ಸ್ಥಾನಿಕ ಚಿಕಿತ್ಸೆಗಳು ಬೇಕು. ಸ್ಥಾನಿಕ ಚಿಕಿತ್ಸೆ ಏನು ಮಾಡುತ್ತೆ? ಈಗ ಒಂದು ಕಡೆಯಲ್ಲಿ ಈಗ ಇಲ್ಲಿ ರಿಸ್ಟಿಗೆ ಲೇಪ ಹಾಕಬೇಕು. ಸೊ ರಿಸ್ಟಿಗೆ ನಾನು ಎಣ್ಣೆಯನ್ನು ಹಚ್ಚಿದೆ, ಅಲ್ಲಿ ಅಭ್ಯಂಗ, ಸ್ಥಾನಿಕ ಅಭ್ಯಂಗವನ್ನು ಮಾಡಿದೆ, ಶಾಖವನ್ನು ಕೊಟ್ಟೆ. ಹೀಗೆ ಮಾಡಿದಾಗ ಅಲ್ಲಿಯ ಲೋಕಲ್ ಸರ್ಕ್ಯುಲೇಷನ್ ಹೆಚ್ಚಾಗತ್ತೆ. ಇಲ್ಲಿಯ ಲೋಕಲ್ ಸರ್ಕ್ಯುಲೇಷನ್ ಹೆಚ್ಚಾದಾಗ ಏನಾಯಿತು, ಇದು ಎಳೆದು ಇಲ್ಲಿಗೆ ತರಬೇಕಾಯ್ತು ಸಪ್ಲೈ ಮಾಡೋದಕ್ಕೆ. ಸಪ್ಲೈ ಮಾಡುವಾಗ ಈಗಷ್ಟೇ ನಿಮಗೆ ಬಸ್ತಿಯಲ್ಲಿ ಏನು ಇವತ್ತಿನ ದಿನದ ಚಿಕಿತ್ಸೆಯಲ್ಲಿ ಮೆಡಿಸಿನ್ ಹೋಗಿರುತ್ತೆ ಅಥವಾ ನಿನ್ನೆಯ ಚಿಕಿತ್ಸೆಯಲ್ಲಿ ಹೋಗಿರುತ್ತೆ, ಅದು ಬ್ಲಡ್ ಸ್ಟ್ರೀಮಲ್ಲಿರುವಂಥದ್ದು. ಇಲ್ಲಿ ಬ್ಲಡ್ ಫ್ಲೋ ಜಾಸ್ತಿ ಆದಾಗ ಅಲ್ಲಿಗೆ ಅದು ಬಂದು ಸೇರ್ಕೊಳ್ಳುತ್ತೆ. ಹಾಗೆ ನಿಮಗೆ ಲೋಕಲಿ ಕೂಡ ನಿಮ್ಮ ಪೇನ್ ಇರ್ಬೋದು, ಸ್ಟಿಫ್ನೆಸ್ ಇರ್ಬೋದು. ಸ್ವೇದನ ಅಂತ ಹೇಳಿದಾಗ ಬೇಸಿಕಲಿ ಈ ಒಂದು ಸ್ವೇದನ ಚಿಕಿತ್ಸೆ ಅದು ನೀಗಿರ್ಬೋದು, ಪಾದಕ್ಕಿರ್ಬೋದು, ಕುತ್ತಿಗೆ, ಸೊಂಟ, ಇಲ್ಲಿ ಎಲ್ಲೇ ನಿಮಗೆ ಸ್ಥಾನಿಕವಾಗಿ ಕೊಟ್ಟರು ಕೂಡ ಈ ಸ್ವೇದನ ಚಿಕಿತ್ಸೆ ಅನ್ನೋದೇನು ಮಾಡುತ್ತೆ, ಸ್ತಂಭ ಗೌರವ ಶೀತಗ್ನ. ಸ್ತಂಭ ಸ್ಟಿಫ್ನೆಸ್ ಅನ್ನ ಕಮ್ಮಿ ಮಾಡುತ್ತೆ. ಗೌರವ ಅಂದ್ರೆ ಹೆವಿನೆಸ್. ದೇಹದಲ್ಲಿ ಒಮ್ಮೊಮ್ಮೆ ನಿಮ್ಗೆ ಅನಿಸ್ತಿರೋ ಕಾಲು ತುಂಬ ಭಾರ ಆಗ್ಬಿಟ್ಟಿದೆ, ಕೈ ತುಂಬ ಭಾರ ಆಗ್ಬಿಟ್ಟಿದೆ. ಸೊ ಇಷ್ಟು ಗೌರವ ಅಂದರೆ ಹೆವಿನೆಸ್ಸನ್ನು ಕಮ್ಮಿ ಮಾಡುತ್ತೆ. ಇಲ್ಲಿ ನೀ ಪ್ಯಾಕ್ ಅಂತ ನಾವು ಇವತ್ತೇನು ಇಲ್ಲಿ ಓದ್ತಿದ್ದೀವಿ, ನಿಮಗೆ ಹಾಕಿರೋದಲ್ವ ಇವತ್ತು. ಸೊ ಆ ನೀ ಪ್ಯಾಕನ್ನು ಹಾಕಿದಾಗ ಇದು ಒನ್ ಆಫ್ the ಸ್ವೇದನ ಚಿಕಿತ್ಸೆ. ಆ ಸ್ವೇದನದಿಂದ ಈಗೇನಾಯಿತು, ನೀ ಜಾಯಿಂಟ್ನಲ್ಲಿ ಲೋಕಲ್ ಸರ್ಕ್ಯುಲೇಷನ್ ಜಾಸ್ತಿ ಆಯಿತು. ಲೋಕಲ್ ಸರ್ಕ್ಯುಲೇಷನ್ ಜಾಸ್ತಿ ಆದಾಗ ಅದಕ್ಕೆ ಬರುವಂತಹ ಪೋಷಕಾಂಶಗಳ ಸಪ್ಲೈ ಕೂಡ ಜಾಸ್ತಿ ಆಗತ್ತೆ, ಸ್ಟ್ರೆಂಥನಿಂಗ್ ಆಗತ್ತೆ, ರೆಜುವಿನೇಟ್ ಆಗತ್ತೆ. ಅಷ್ಟೇ ಅಲ್ಲದೆ ಸ್ತಂಭ ಸ್ಟಿಫ್ನೆಸ್ ಕಮ್ಮಿ ಆಗತ್ತೆ. ಈಗ ತುಂಬ ಹೊತ್ತು ಕೂತ್ರೆ, ಕೂತೇಳುವಾಗ ಕಾಲೊಮ್ಮೆ ಹಿಡ್ದಾಗ ಆಗೋದು, ಸೊಂಟ ಹಿಡ್ದಾಗ ಆಗೋದು, ಇಂಥದ್ದೆಲ್ಲ ಈ ಚಿಕಿತ್ಸೆಯಿಂದ ಕಡಿಮೆ ಆಗುತ್ತೆ. ಆಮೇಲೆ ಗೌರವ, ಹೆವಿನೆಸ್, ನಮ್ಮ ಕಾಲೇ ನಮ್ಗೊಮ್ಮೊಮ್ಮೆ ಭಾರ ಅನ್ಸೋದು, ಆ ಹೆವಿನೆಸ್ ಕಡಿಮೆ ಆಗಿ ನಮಗೆ ಇದು ಹಗುರ ಅಂತ ಫೀಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಶೀತಗ್ನ, ಶೀತಗ್ನ ಅಂತಂದರೆ ಒಮ್ಮೊಮ್ಮೆ ಕೋಲ್ಡ್ ಫೀಟ್ ಅಂತೆಲ್ಲ ಹೇಳ್ತಾರೆ, ಗೊತ್ತಿದೆಯಾ? ನೀವು ಕೆಲವರಾದರೂ ಅನುಭವಿಸಿರ್ಬೋದು. ಒಮ್ಮೊಮ್ಮೆ ನಿಮ್ಮ ಕೈಯೇ ನಿಮ್ಮ ಕಾಲೇ ನಿಮಗೆ ತಣ್ಣಗೆ ಅನಿಸ್ಬಿಡುತ್ತೆ. ಆ ತಣ್ಣಗೆ ಅನಿಸ್ತಿದೆ ಅಂತ ಅಂದ್ರೆ ಏನು, ಅಲ್ಲಿಯ ಲೋಕಲ್ ಏರಿಯಾದಲ್ಲಿ ಸರ್ಕ್ಯುಲೇಷನ್ ಕಡಿಮೆ ಆಗಿದೆ ಅಂತ ಅರ್ಥ. ಸೊ ಯಾವಾಗ ಅದು ಹಾಗೇ ತಣ್ಣಗನ್ಸೋ ಫೀಲಿಂಗ್ ತುಂಬ ಸಮಯ ಆಗ್ತಾ ಹೋದ್ರೆ ಏನು ಮಾಡುತ್ತೆ, ಅಲ್ಲಿಯ ನರ್ವ್ ಸೆಲ್ಸ್ಗಳಿಗೆ, ಅಲ್ಲಿಯ ಮಾಂಸಖಂಡಗಳಿಗೆ ಸರಿಯಾದ ರೀತಿಯಲ್ಲಿ ಪೋಷಕಾಂಶಗಳು ತಲುಪ್ತಾ ಇರಲ್ಲ. ಆವಾಗ ಆ ಅಂಗಾಂಗಗಳು ವೀಕ್ ಆಗ್ತಾ ಬರುತ್ತೆ. ಬಟ್ ಈ ರೀತಿಯಾಗಿ ನೀ ಪ್ಯಾಕನ್ನೋ ಅಥವಾ ನಾವು ಸ್ಥಾನಿಕವಾದ ಲೇಪನವನ್ನು, ವೇಷ್ಟನವನ್ನು, ಗ್ರೀವಾ ಬಸ್ತಿ, ಕಟಿ ಬಸ್ತಿ, ಜಾನು ಬಸ್ತಿ ಇಂತಹ ಚಿಕಿತ್ಸೆಯನ್ನು ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ಶೀತ ಕಮ್ಮಿ ಆಗತ್ತೆ. ಅಲ್ಲಿ ಉಷ್ಣತೆ ಅಂದರೆ ದೇಹದಲ್ಲಿ ಉಷ್ಣತೆ ಇರೋದು ಕೂಡ ತುಂಬ ಇಂಪಾರ್ಟೆಂಟ್. ನಾವು ಹೇಳ್ತೀವಿ ಅಲ್ವಾ, ಈಗ ದೇಹ ತಣ್ಣಗಾಗ್ಬಿಡ್ತು ಅಂತಂದರೆ ನಾವು ಈವನ್ ಡೆತ್ತನ್ನು ಇದು ಮಾಡುವಾಗಲೂ ಹಾಗೆ ನೋಡೋದು, ಹಾಂ ಯಾವಾಗ ದೇಹ ತಣ್ಣಗಾಯ್ತಾ ಅಲ್ಲಿಗೆ ಅವನ ಕತೆ ಮುಗೀತು ಅಂತ. ನಮ್ಮ ದೇಹದಲ್ಲಿ ಒಂದಿಷ್ಟು ಬೇಸಿಕ್ ಮೆಟಬಾಲಿಸಮಿಗೆ ಬೇಕಾಗುವಂಥ ಉಷ್ಣತೆ ನಾವು ಮೇಂಟೈನ್ ಮಾಡ್ಕೊಳ್ಳೋದು ಕೂಡ ತುಂಬ ಮುಖ್ಯ. ಸೊ ಅದಕ್ಕೆ ಈ ಪ್ಯಾಕ್ಗಳು ಸಹಾಯ ಮಾಡುತ್ತೆ.
ನೀ ಪ್ಯಾಕ್ ಮೊದಲಾದಂಥ ಎಲ್ಲ ಚಿಕಿತ್ಸೆಗಳು, ಅದರಲ್ಲಿ ಔಷಧಿ ದ್ರವ್ಯಗಳು ಬೇರೆ ಬೇರೆ ಆಗತ್ತೆ. ಈಗ ನೀ ಪ್ಯಾಕನ್ನು ನಿಮಗೂ ಹಾಕ್ಬೋದು, ನಿಮಗೂ ಹಾಕ್ಬೋದು, ನಿಮಗೂ ಹಾಕ್ಬೋದು. ಆದರೆ ಅದರಲ್ಲಿ ಕಂಟೆಂಟ್ಗಳೇನಿರಬೇಕು ಅನ್ನುವಂಥದ್ದು ವೈದ್ಯರು ನಿರ್ಧಾರ ಮಾಡುತ್ತೆ. ಅದರಲ್ಲಿ ಮತ್ತೆ ವೇಸ್ಟನದಲ್ಲಿ ಹಾಕುವಂಥ ಔಷಧಿಗಳಾಗಿರ್ಬೋದು. ಕೆಲವೊಂದು ಸತಿ ನಾವು ರಿಜುವಿನೇಷನಿಗಾಗಿ ಮಾಡ್ತೀವಿ, ಕೆಲವೊಮ್ಮೆ ಡಿಟಾಕ್ಸ್, ಯಾಕಂದರೆ ಅಲ್ಲಿ ಆ ಸ್ವೇದನ ಇಂಡ್ಯೂಸ್ ಮಾಡ್ತಾವಲ್ಲ. ಈಗ ಸ್ವೇದನ ಅಂತಂದರೆ ಅಲ್ಲಿ ಸ್ವೆಟ್ ಇಂಡ್ಯೂಸ್ ಆಗುತ್ತೆ. ಆ ಸ್ವೆಟ್ ಇಂಡ್ಯೂಸ್ ಆದಾಗ ಏನಾಗುತ್ತೆ, ರೋಮಕೂಪಗಳಿಂದ ಅಲ್ಲಿಂದ ಇರೋ ಟಾಕ್ಸಿನ್ಸ್ಗಳು ಹೊರಗೆ ಬರುತ್ತೆ. ಲೋಕಲೈಸ್ಡ್ ಕ್ಲೆನ್ಸಿಂಗ್ ಅಲ್ಲಿ ಆಗುತ್ತೆ. ಜೊತೆಯಲ್ಲಿ ಔಷಧಿಯಲ್ಲಿದ್ದ ಔಷಧಿಯ ಗುಣಧರ್ಮಗಳು ರೋಮಕೂಪಗಳಿಂದ ಅಬ್ಸಾರ್ಬ್ ಆಗುತ್ತೆ. ಹಾಗೆ ಈ ಒಂದು ಎಕ್ಸ್ಚೇಂಜ್ ಮೆಕ್ಯಾನಿಸಮ್ ಕೂಡ ಅಲ್ಲಿ ಆಗುತ್ತೆ. ಹಾಗಾಗಿ ಲೋಕಲ್ ಡಿಟಾಕ್ಸಿಫಿಕೇಷನ್ನು ಆಗತ್ತೆ. ಆ ಆ ಸ್ಥಾನಗಳಲ್ಲಿ ಎಲ್ಲೆಲ್ಲಿ ನಮ್ಮ ದೇಹದ ಯಾವ ಭಾಗಕ್ಕಾಗಬೇಕೋ ಅಂಥ ಸ್ಥಾನದಲ್ಲಿ ಲೋಕಲ್ ಆಗಿ ಸ್ಥಾನಿಕವಾಗಿ ಆಗಬೇಕಾದಂತಹ ಡಿಟಾಕ್ಸಿಫಿಕೇಷನ್ ಜೊತೆಯಲ್ಲಿ ಸಾರ್ವದೈಹಿಕವಾಗಿ ಅಂದರೆ ನಿಮಗೆ ನೀಡಿದಂತಹ ಮುಖ್ಯ Panchakarma ಚಿಕಿತ್ಸೆ ಏನಿದೆ ಅದರ ಅಬ್ಸಾರ್ಪ್ಷನ್ ಹೆಚ್ಚಾಗಲಿಕ್ಕೆ, ಅದರ ರಿಸಲ್ಟ್ ಇನ್ನೂ ಚೆನ್ನಾಗಿ ಬರಲಿಕ್ಕೆ ಕೂಡ ಈ ಚಿಕಿತ್ಸೆಗಳು ಸಹಾಯ ಮಾಡುತ್ತೆ.